ಬಾಳುಮಾಮಚ ನಾವ ಚಾಂಗ್ ಬೋಲು. ಅಜ್ಜರ ಅದೇನ್ರಿ ಅಲ್ಲಿ? ಅದೇನ್ರಿ?
ಅದು ರೂಮ್ಗಳು ಇದಾವ.
ರೂಮ್ಗಳು ಅದಾವನ್ರಿ?
ಹಾ.
ಅರೆ ಹಿಂಗ ಯಾರ್ಯಾರ ಭಕ್ತರದು ಬರ್ತಾರ ಅವ್ರ ಹಾ.
ಹಾ, ಎಲ್ಲ.
इथे बाळूमामाचा देऊळ बांधून खाप लावलाय आणि मागणं मग समाधीला तिकडे गेलाय.
तिथे काय होतं त्यांचं?
हे मूळ स्थान आहे. इथं जागा मिळाली नाही म्हणून आदमापूरला समाधी.
आदमापूरला समाधी.
ರಾಜ್ಯ ಕೃಷಿ, ರಾಜ್ಯ ಕೃಷಿ.
ಏ ರಾಜ್ಯ ಕೃಷಿ.
ರಾಜ್ಯ ಕೃಷಿ.
ಮತ್ತ ರಾಷ್ಟ್ರ ಯಾವ್ದು? ರಾಷ್ಟ್ರ ಯಾವ್ದು?
ರಾಷ್ಟ್ರ ಮಹಾರಾಷ್ಟ್ರ.
ಹೌದು ಅಲಿಯಾ. ಅಭಿ ಮೆತ್ಕೆದಿಂದ ಅದ್ಮಾಪುರ್ ಹೊಂಟಿದ್ದು ಎಷ್ಟು ಕಿಲೋಮೀಟರ್ ಐತಿ?
20 ಕಿಲೋಮೀಟರ್ ಐತಿ.
20 ಕಿಲೋಮೀಟರ್ ಐತಿ. ಏ ದೋಸ್ತರ, ಕಾಮಿಡಿದ ಮೂವಿ ಬೇರೆ ನಡೀರ ಹೋಗೋಣ. ಚಲೋ.
ಬಾಳು ಮಾಮಾचं ನಾವ್
ನಮಸ್ಕಾರ ಕರ್ನಾಟಕದ ಮಂದಿಗೆ. ನಮ್ಮ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಗಡಿ ಭಾಗದಲ್ಲಿರುವಂತ ಅದ್ಮಾಪುರ ಊರಿಗೆ ಹೊಂಟಿದವ್ರಿ. ಸದ್ಯಕ್ಕೆ ಈಗ ನೋಡಬಹುದ್ರಿ ಸಾವ್ಕಾರ, ಏನಂದ್ರ ನಮ್ ಗಾಡಿದಾಗ ಈಗ ಸದ್ಯಕ್ಕೆ ಪೆಟ್ರೋಲ್ ಇಲ್ಲ. ಈ ಗಾಡ್ಯಾಗ ಪೆಟ್ರೋಲ್ ಹಾಕೊಂಡು ನಮ್ಮ ದೋಸ್ತರನ್ನ ಪಿಕಪ್ ಮಾಡಿ ಅದ್ಮಾಪುರಕ್ಕೆ ಹೋಗ್ಬೇಕ್ರಿ. ಅಲ್ಲಿ ಹೋಗಿ ಬಾಳುಮಾಮನ್ ಟೆಂಪಲ್ ದರ್ಶನ ಪಡ್ಕೋತವ್ರಿ. ಮೊದಲು ನಾವ ಸರ್ಕಲ್ಗೆ ಹೋಗಿ ದೋಸ್ತರಿಗೆ ಮೀಟ್ ಆಗ್ತಾವ್ರಿ. ನಮಸ್ಕಾರ ದೋಸ್ತರ. ನಮಸ್ಕಾರ. ಈ ನಮ್ ಗ್ಯಾಂಗ್ ದಲ್ಲಿರುವಂತ ಕಾರ್ತಿಕ್ನ ಕರ್ಕೊಂಡ ನಮ್ ಬ್ಲ್ಯಾಕ್ ಒನ್ನಿಗೆ ಪೆಟ್ರೋಲ್ ಹಾಕ್ಸ ಕರ್ಕೊಂಡ್ ಹೋಗ್ತಾವ್ ನೋಡ್ರಿ. ಜರ ಲಾಂಗ್ ಟ್ರಾವೆಲ್ ಮಾಡೋದಿತ್ತ ನಮ್ ಗಾಡಿಗೆ ಜರ ಟಾನಿಕ್ ಹೆಚ್ಚ ಹಾಕ್ಸ್ಕೊಂಡ್ರಿ. ನಮ್ ಬ್ಲ್ಯಾಕ್ ಒನಿಗೆ ಪೆಟ್ರೋಲ್ ಅದ ಹಾಸ್ಕೊಂಡ್ ನಂತರ ದೋಸ್ತರನ್ನ ಪಿಕಪ್ ಮಾಡ್ಕೊಂಡ ಮತ್ ನಾವ್ ಅದ್ಮಾಪುರ್ ಊರ್ ಕಡೆ ನಡೀತವ್ರಿ. ನಮ್ ಚಿಕ್ಕೋಡಿದಿಂದ ಅದ್ಮಾಪುರ ಅರೌಂಡ್ 50 ಕಿಲೋಮೀಟರ್ ಐತಿ. ಅಲ್ಲಿ ಹೋಗೋಕಿಂತ ಮೊದಲು ನಮಗೇನ್ ಪ್ಲೇಸ್ ಆಗ್ತೈತಿ ಅಂದ್ರ ಅದ್ಮಾಪುರ್ ಊರಿಗೆ ಹೋಗೋಕಿಂತ ಮೊದಲ ಮೆತಕೆ ಊರಿಗೆ ಹೋಗ್ಬೇಕಂತ ಪ್ಲೇಸ್ ಆಗ್ತೈತಿ ನೋಡ್ರಿ. ಅಲ್ಲಿ ಹೋಗೋಕಿಂತ ಮೊದಲ ಎಲ್ಲಾ ದೋಸ್ತರಿಗೆ ಹಸೋಗಿರ್ತಾವ, ಅದ್ರ ಸಂಬಂಧ ನಾಷ್ಟ ಮಾಡ್ಬೇಕಂತ ತಾಳೆ ಆಗ್ತಾವ್ರಿ. ನಾವ್ ಮೈಸೂರ್ ಬಜಿ ತಿನ್ನಕ್ ತಗೊಂಡ್ ಸ್ಟಾರ್ಟ್ ಮಾಡ್ಯಾರ, ಉಳ್ಕಿದವ್ರು ನಮ್ ದೋಸ್ತರು ಪುರಿ ಬಜಿ ತಗೊಂಡ್ ಸ್ಟಾರ್ಟ್ ಮಾಡಿರ್ ನೋಡ್ರಿ. ಅದ್ರಾಗ ಒಬ್ಬ ನಮ್ ದೋಸ್ತ ನಾಷ್ಟ ಎಲ್ಲ ಬಿಟ್ಟ ಕಾಫಿ ಹಿಡಿದ್ರಿ.
ಹಸು ಇಲ್ರಿ.
ಹಸು ಇಲ್ಲ ಒಂದ ಮತ್ ಕಾಫಿ ಅಷ್ಟೇ.
ಮತ್ತೆ ಬೇಕ್ರಿ, ಚಾ ಬ್ಯಾಡ್ರಿ.
ಚಾ ಕುಡಿಲ್ಲ ನೀವು? ಚಾ ಬೇಡ.
ಬೇಕಾದ್ರಿ.
ಬರ್ಬರ್ ಬನ್ನಿ. ಈ ದೋಸ್ತನ್ ಪ್ರಕಾರ ಪಿತ್ತ ಆಗ್ತೈತಿ ಖರೆ, ನಾವ್ ಎಷ್ಟ್ ಪಿತ್ತ ಆದ್ರೆ ಬಿ ಚಾ ಮಾತ್ರ ಕುಡಿದ್ ಒಟ್ಟ ಬಿಡಲ್ ನೋಡ್ರಿ. ನಾವ್ ಫಸ್ಟ್ ಕ್ಲಾಸ್ ಚಾ ಕುಡ್ದ ಮತ್ ನಾವ್ ಮೆತ್ಕೆ ಊರ್ ಕಡೆ ನಡೀತೇವ್ರಿ. ಮೆತ್ಕೆ ಊರು ಎಂಬುದ ಮಹಾರಾಷ್ಟ್ರ ರಾಜ್ಯದ ಕೊಲ್ಹಾಪುರ ಜಿಲ್ಲೆಯ ಶಿರೋಳ ತಾಲೂಕಿನ ಒಂದ ಪ್ರಸಿದ್ಧ ಗ್ರಾಮವಾಗೈತಿ. ಪ್ರತಿ ವರ್ಷ ಸಾವಿರಾರು ಅಲ್ಲ ಲಕ್ಷಾಂತರ ಗಟ್ಲೆ ಮಂದಿ ಬರ್ತೈತಿ ನೋಡ್ರಿ ಇಲ್ಲಿ. ಇಲ್ಲಿ ಮೆತ್ಕೆ ಊರಾಗ ದರ್ಶನ ಪಡ್ಕೊಂಡ್ ಬಂದವ್ರಿ. ಇಲ್ಲಿ ನೋಡ್ರಿ ನಂಬರ್ ಅಂತೂ ಫುಲ್ ರಶ್ ಐತ್ರಿ. ನಾವೀಗ ಬಾಳುಮಾಮ ಅವರ ಹೆಂಡತಿಯವರ ಯಾವ್ದಂದ್ರೆ ಮೆತ್ಗೆ ಊರಿಗೆ ಬಂದವು. ಮೊದಲ್ ಭಕ್ತರದ ಎಲ್ಲಾರು ಕೂಡಿ ಇಲ್ಲಿ ಮೆತ್ಗೆ ಊರಿಗೆ ಬಂದ ನಂತರ ಬಾಳುಮಾಮ ಟೆಂಪಲ್ ಹೋಗ್ತಾರು. ಈಗ ಮೊದಲ್ ಮೆತ್ಗೆ ಊರ್ದ ಎಲ್ಲ ಇನ್ಫಾರ್ಮೇಶನ್ ಹೇಳ್ದೇನ್ ಕೇಳ್ರಿ. ಬಾಳುಮಾಮ ಅವರ ಪತ್ನಿ ಹೆಸರ ಗಂಗಾಬಾಯಿ. ಅವರ ಆಧ್ಯಾತ್ಮಿಕ ನಂಬಿಕೆಯುಳ್ಳವರಾಗಿದ್ದರು. ಬಾಳುಮಾಮ ಅವರ ಜೀವನದ ಆಧ್ಯಾತ್ಮಿಕ ಪಥದಲ್ಲಿ ಅವರ ಶ್ರದ್ಧೆಯಿಂದ ಜೊತೆಯಾಗಿರ್ತರು. ಅವರ ಜೋಡಿಯಲ್ಲಿ ಶ್ರದ್ಧೆ, ಭಕ್ತಿ ಮತ್ತು ಜನಸೇವೆ ಪ್ರಧಾನವಾಗಿತ್ತು ನೋಡ್ರಿ. ದೇವಸ್ಥಾನ ಮಾತ್ರ ನೈಸರ್ಗಿಕ ಸೌಂದರ್ಯದಿಂದ ಕೂಡಿದ್ದು ಭಕ್ತರಲ್ಲಿ ಶಾಂತಿ ಮತ್ತು ಧೈರ್ಯವನ್ನ ಉಂಟು ಮಾಡ್ತೈತಿ ನೋಡ್ರಿ.
इथे बाळूमामाचा देऊळ बांधून खाप लावलाय आणि मागणं मग समाधीला तिकडे गेलाय.
हे आस्थानच हे आहे. समाधी ते काय वारा नाही.
तिथं काय होतं त्यांचं?
हे मूळ स्थान आहे. तिथं तिची सासरवाडी.
तिथं पुढं
मग इथं जागा मिळाली नाही म्हणून आदमापूरला समाधी घेतली.
आदमापूरला होय समाधी.
मग त्याचं देव इथलं पूर्ण म्हणून ते इथं राहिलं, ते इथलंच.
हम्म.
ते त्यांच्या हातचा खांब आहे, त्याच्यावर काय आपण तिथं फेऱ्या घालून मागायचं, हे करायचं, आपलं काम होतं.
तिथं होय आतलं. तिथं समाधी एवढंच आहे काय?
ए बाई लॉक दा वंदना.
तिथं काय आता नंतर हे केलाय खांब तिथे बी, खरं तेवढे काही हे नाही.
हा हा. हा
इथंच त्याचं हे आहे मग स्थान.
हा, तिथंच मेन काय?
इथेच मेन ಮೆತ್ತಿಗೆ ಊರ್ದ ಟೆಂಪಲ್ ಇನ್ಫಾರ್ಮೇಶನ್ ಈಗ ಸದ್ಯ ನಿಮ್ಗೆ ಅಜ್ಜಗಳು ಹೇಳಿದರು. ನಿಮ್ಗೂ ಏನಾರ ಹೆಚ್ಚಿನ ಮಾಹಿತಿ ಗುರ್ತಿದಾರ ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಬಂದವು ನೆಕ್ಸ್ಟ್ ಎಲ್ಲಿ ಹೋಗುದ?
ಅದ್ಮಾಪುರ ಹೋಗೋದು.
ಅಲ್ಲಿ ಬಾಳುಮಾಮಕ್ ಹೋಗುದ್ ನೋಡ್ರಿ. ಅಭಿ ಬಂದ್ರಂದ್ರ ಮೊದಲ ಮೆತ್ಕೆಗ್ ಬರದ, ನಂತರ ಆತ್ಮಾಪುರ ಹೋಗುದ.
ರಾಜ್ಯ ಕೃಷಿ ಕೇಳೋದು. ರಾಜ್ಯ ಕೃಷಿ.
ಏ ರಾಜ್ಯ ಕಳಿಸಿ
ಹಾ, ರಾಜ್ಯ ಕೃಷಿ ಒಂದು.
ಮತ್ತ ರಾಷ್ಟ್ರ ಯಾವ್ದು? ರಾಷ್ಟ್ರ ಯಾವ್ದು?
ರಾಷ್ಟ್ರ ಮಹಾರಾಷ್ಟ್ರ.
ಹೌದು ಅಲ್ಲಿಯ.
ಪ್ರೊಸೆಸರ್ ಯಾವ್ದು ಕೇಳು? ಪ್ರೊಸೆಸರ್ ಜಿನ್ನ ಅಂದ್ರೆ ಆನೆ. ಜಿನ್ನ ಅನ್ನೋದು.
ಇರ್ರಿ ಅಪ್ರಿ ಹುಡುಗ ಜರ BSc nursing ಮಾಡಿ ಜರ ಒಳಗ್ ಬಂದಿದ್ದಪ್ರಿ ಎಲ್ಲ.
BSc nursing ಮಾಡಿದ ದೋಸ್ತ. ಏ ದೋಸ್ತರ, ಕಾಮಿಡಿದ ಮುಗಿದ್ರೆ ನಡೀರ ಹೋಗುನು. ಚಲೋ ಅಜ್ಜ ಬಾಯ್. ಅಜ್ಜಗಳು ನಮಗ ಇನ್ಫಾರ್ಮೇಶನ್ ಅದ ಹೇಳಿ ಬಹಳ ಹೆಲ್ಪ್ ಮಾಡಿದ್ರು. ಅವ್ರಿಗೆ ಟಾಟಾ ಬೈ ಬೈ ಅಂತ ಹೇಳಿ ಮತ್ ನಾವ್ ಅದ್ಮಾಪುರ್ ಊರಿಗಡೆ ನಡೆದ್ರಿ. ಹೋಗ್ತಾ ನಡಬರ್ಕ ಎಲ್ಲಿ ಹೋದಲ್ಲಿ ಎಡವಟ್ ಹಾಕೋತಿರ್ತೈತ್ರಿ. ಅದೇನಂದ್ರ ಫುಲ್ ಟ್ರಾಫಿಕ್ ಜಾಮ್ ಆಗೋದಂತೂ ಇರತೈತ್ರಿ. ಆ ಟ್ರಾಫಿಕ್ ನೆಲ್ಲ ಮುಗಿಸ್ಕೊಂಡ ಮತ್ ಅದ್ಮಾಪುರ್ ಊರ್ ಕಡೆ ನಡೀತಾವ್ರಿ. ಮೆತ್ಗೆ ಊರ ಚಿಕ್ಕೋಡಿದಿಂದ 30 ಕಿಲೋಮೀಟರ್ ಆಗ್ತೈತಿ ಅದ. ಅಭಿ, ಮೆತ್ಕೆದಿಂದ ಅದ್ಮಾಪುರ್ ಹೊಂಟಿದ ಎಷ್ಟ್ ಕಿಲೋಮೀಟರ್ ಐತಿ?
20 ಕಿಲೋಮೀಟರ್ ಐತಿ.
20 ಕಿಲೋಮೀಟರ್ ಐತಿ.
ಹಾ ಬೈ.
ಮೆತ್ಗೆದಿಂದ ಅದ್ಮಾಪುರ್ 20 ಕಿಲೋಮೀಟರ್ ಆಗ್ತೈತಿ ನೋಡ್ರಿ. ಅಂತೂ ಇಂತೂ ಹಂಗೋ ಹಿಂಗೋ ಮಾಡ್ಕೋತ ಬಾಳುಮಾಮ ದರ್ಶನ ಪಡ್ಕೋ ಸಂಬಂಧ ಊರಿಗ್ ಬಂದು ತಲುಪ ಬಿಟ್ಟುರಿ. ಮೆತ್ಗೆದಲ್ಲಿರುವಂತ ಎಲ್ಲಾ ಟೆಂಪಲ್ ದೇವರು ನಮಸ್ಕಾರ ಮಾಡ್ಕೊಂಡ್ ನಂತರ ಈಗ ಅಮದಾಪುರದಲ್ಲಿರುವಂತ ಬಾಳುಮಾಮ ದರ್ಶನ ಪಡ್ಕೋ ಸಂಬಂಧ ಬಂದವ್ರಿ. ದೇವಸ್ಥಾನದೊಳಗ್ ಬಾಳುಮಾಮ ದರ್ಶನ ಪಡ್ಕೋ ಸಂಬಂಧ ಹೋದ್ರ ಮಂದಿ ಮಾತ್ರ ಸಾಕಷ್ಟು ಜನ ತುಂಬಿತ್ ನೋಡ್ರಿ. ಕೊಲ್ಹಾಪುರ ಜಿಲ್ಲೆಯ ಅದ್ಮಾಪುರ ಗ್ರಾಮದಲ್ಲಿರುವಂತ ಈ ಬಾಳುಮಾಮ ದೇವಸ್ಥಾನ ತುಂಬಾ ಪ್ರಸಿದ್ಧವಾಗೈತಿ. ಬಾಳುಮಾಮ ಅವರ 23 ಅಕ್ಟೋಬರ್ 1892ರಂದ ಇದ ಅದ್ಮಾಪುರ ಊರ್ದಾಗ ಜನಿಸಿರ್ತಾರು. ಇವರ ತಂದೆ ತಾಯಿ ಬಗ್ಗೆ ಹೇಳುದಂದ್ರ ತಂದೆ ಮೀರಪ್ಪ ಮತ್ತ ತಾಯಿ ಭೀಮವ್ವ. ಬಾಳುಮಾಮ ಅವರ ಬಹಳ ತಮ್ಮ ಬಾಲ್ಯದಲ್ಲೇ ಅನಾಥರಾಗ್ತಾರು. ತಾಯಿ ಮರಣ ನಂತರ ಅವರ ಮಾಮನ ಮನೆಯಲ್ಲಿ ಬೆಳೀತಾರು. ಇದೇ ಕಾರಣದಿಂದ ಇವರನ್ನ ಬಾಳುಮಾಮ ಅಂತ ಪ್ರೀತಿಯಿಂದ ಜನರು ಕರೆದುಕೊಂಡರು. ಬಾಲ್ಯದಿಂದಲೂ ಭಗವಂತನ ಭಕ್ತರಲ್ಲಿ ಒಬ್ಬ, ಕುಳಿತರು ದೇವರ ಧ್ಯಾನ, ನಡೆದರು ದೇವರ ಭಜನೆ. ಇವರಂತ ಬದುಕು ನಿಜವಾಗಿಯೂ ಪ್ರೇರಣೆಯಾಗೈತಿ. ಬಾಳುಮಾಮ ಅವರ ಕುರಿಗಳನ್ನು ಕಾಯ್ಕೋತ ಜನರ ಸಮಸ್ಯೆಗಳನ್ನ ಕೇಳಿ ಪರಿಹಾರ ನೀಡುತ್ತಿದ್ದ ಮಹಾತ್ಮರಾಗಿದ್ದರು ನೋಡ್ರಿ. ಇವ್ರ ಕಡೆ ಯಾರ್ಯಾರು ಬಂದ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊತಿರ್ಲ, ಅವ್ರ ಎಲ್ಲಾ ಸಮಸ್ಯೆಗಳನ್ನ ಇವರ ಪರಿಹಾರ ಮಾಡ್ತಿರು. ಅದ್ರ ಸಂಬಂಧ ಇವ್ರನ್ನ ಪವಾಡ ಪುರುಷರು ಅಂತ ಕರೀತಾರ ನೋಡ್ರಿ. ಅದಷ್ಟ ಅಲ್ದ ಮೊದ್ಲಿನ ಕಾಲದಾಗ ಜನ ಅಂತೂ ಇವ್ರನ್ನ ದೈವ ಮಾನವ ಅಂತಾನ ಕರೀತಾರ ನೋಡ್ರಿ. ದೇವಸ್ಥಾನದ ವಿಶೇಷತೆಗಳನ್ನ ಹೇಳ್ತೇನೆ ಕೇಳ್ರಿ. ಏನಂದ್ರ ಲಕ್ಷಾಂತರ ಭಕ್ತರ ಪ್ರತಿದಿನ ಭೇಟಿ ನೀಡ್ತಾರು. ವಿಶೇಷವಾಗಿ ಗುರುವಾರದಂತೂ ಭಕ್ತರ ಪ್ರಮಾಣ ಹೆಚ್ಚು ನೋಡ್ರಿ. ದೇವಸ್ಥಾನದ ಆವರಣದಲ್ಲಿ ಶಾಂತವಾದ ಪರಿಸರ, ಧಾರ್ಮಿಕ ಭಾವನೆ ಮೂಡುವಂತ ವಾತಾವರಣ ಐತಿ. ಹಲವಾರು ಭಕ್ತರು ಇಲ್ಲಿ ತಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಇಲ್ಲಿ ಪ್ರಾರ್ಥನೆ ಮಾಡ್ತಾರು. ವರ್ಷದಲ್ಲಿ ಒಮ್ಮೆ ವಿಶೇಷ ಜಾತ್ರೆ ಬಿ ನಡಿತೈತಿ. ಇದು ಕೂಡ ಸಾವಿರಾರು ಭಕ್ತರನ್ನ ಆಕರ್ಷಣೆ ಮಾಡ್ತೈತಿ ನೋಡ್ರಿ. ಅಜ್ಜರ, ಅದೇನ್ರಿ ಅಲ್ಲಿ? ಅದೇನ್ರಿ?
ಅದ ರೂಮ್ಗಳು ಇದಾವ.
ರೂಮ್ಗಳು ಅದಾವನ್ರಿ?
ಹಾ.
ಅರೆ, ಹಿಂಗ ಯಾರ್ಯಾರ ಭಕ್ತರದು ಬರ್ತಾರ ಅವ್ರ ರೂಮ್.
ಹಾ, ಎಲ್ಲ.
ಈ ದೇವಸ್ಥಾನಕ್ ಬಂದ ನಂತರ ನಮಗ್ರೆ ಬಹಳ ಸಮಾಧಾನ ಮತ್ತ ನೆಮ್ಮದಿ ಅನ್ಸಿತ್ರಿ. ಮತ್ತ ಎಲ್ಲಾರು ಕಮೆಂಟ್ ಬಾಕ್ಸ್ದಾಗ ಜೈ ಬಾಳುಮಾಮ ಅಂತ ಕಮೆಂಟ್ ಮಾಡ್ರಿ. ನಮ್ಮ ಕರ್ನಾಟಕದ ಜನರ ಹೃದಯದಲ್ಲಿ ಬಾಳಿದವರು ಬಾಳುಮಾಮ ಅವರ. ಧರ್ಮವಂತರಾದ ಅವರ ಬದುಕಿನಲ್ಲಿ ಒಂದ್ ಊರಿಂದ ಇನ್ನೊಂದು ಊರಿಗೆ ಹತ್ತಾರು ಕಿಲೋಮೀಟರ್ ನಡೆದ ಲಕ್ಷಾಂತರ ಜನರ ಹೃದಯವನ್ನ ಗೆದ್ದಿದ್ದಾರೆ ನೋಡ್ರಿ. ಬಾಳುಮಾಮ ಅವರ ಅದ್ಮಾಪುರದಿಂದ ಹೊರಟ ನಾನಾ ಗ್ರಾಮಗಳ ಕಡೆ ನಡೆದುಕೊಂಡು ಹೋಗುತ್ತಿದ್ದು, ಒಟ್ಟಾರೆ ಹೇಳ್ಬೇಕಂದ್ರ ಅವ್ರ ಎಲ್ಲಿ ಕಾಲಿಡ್ತಾರ ಅಲ್ಲಿ ಶಾಂತಿ ನೆಮ್ಮದಿ ಹರಡುತ್ತಿತ್ತು ನೋಡ್ರಿ. ಜನ ಹೇಳೋ ಪ್ರಕಾರ ಬಾಳುಮಾಮ ಅವರ ಒಂದ್ ಊರಿನಿಂದ ಇನ್ನೊಂದು ಊರಿಗೆ ಹೋದಾಗ ಅಲ್ಲಿ ಗೋಗಳು ತುಂಬಾ ಖುಷಿಯಿಂದ ಮೇಯುತ್ತಿದ್ದು, ಮತ್ತ ಆ ಊರ ಮತ್ತ ಊರಿನ ಜನ ಎಲ್ಲ ತುಂಬಾ ಖುಷಿಯಿಂದ ಇರ್ತೀರ್ ನೋಡ್ರಿ. ಈ ದೇವಸ್ಥಾನ ಮಾತ್ರ ಲಕ್ಷಾಂತರ ಭಕ್ತರಿಗೆ ಶ್ರದ್ಧಾ ಕೇಂದ್ರವಾಗೈತಿ. ಬಾಳುಮಾಮ ಅವರ ಸೆಪ್ಟೆಂಬರ್ 4, 1966ರಂದ ತಮ್ಮ ದೈಹಿಕ ಜೀವನವನ್ನ ತ್ಯಜಿಸ್ತಾರು. ಅವರ ಸಮಾಧಿ ಅದ್ಮಾಪುರ ಹತ್ತಿರನ ನಿರ್ಮಿಸಲಾಗೈತಿ. ಅದೇ ಸ್ಥಳದಾಗ ಬೃಹತ್ ದೇವಸ್ಥಾನ ನಿರ್ಮಾಣವಾಗೈತ್ರಿ. ನಾವು ಭಕ್ತರಿಗೆ ಸಲಹೆ ಏನ್ ಹೇಳೋದಂದ್ರ ಪರಿಸರವನ್ನ ಸ್ವಚ್ಛವಾಗಿಟ್ಟುಕೊಳ್ಳಿ, ದೇವಸ್ಥಾನದಲ್ಲಿ ಶಾಂತಿ ಮತ್ತು ಶುದ್ಧತೆಯಿಂದ ಪ್ರಾರ್ಥನೆ ಮಾಡೋದು ಉತ್ತಮ ನೋಡ್ರಿ.
बाळू मामाचं नाव आहे ना?
ನಮ್ಮ ವಿಡಿಯೋ ಇಷ್ಟ ದಯಮಾಡಿ ಎಲ್ಲರೂ ಲೈಕ್, ಶೇರ್, ಕಮೆಂಟ್ ಮತ್ತ ಸಬ್ಸ್ಕ್ರೈಬ್ ಮಾಡ್ರಿ.